ಎಲ್ಲ ನಮ್ಮ ಪರಿಸ್ಥಿತಿ ಹಿಂಗೈತಿ, ಆದರೂ ಕೂಡ ನಾವು ಕಾಂಗ್ರೆಸ್ ಇದೀವಿ ಅಂತ ಭಾಳ ಸಲ ಹೇಳ್ತೀವಿ. ಆವಾಗೆಲ್ಲ ನಿಮ್ಮ ಆಶೀರ್ವಾದದಿಂದ ಮಹೇಶ್ ಗೆದ್ರು, ಅವ್ರು ಬೇರೆ ಪಕ್ಷಕ್ಕೆ ಹೋದ್ರು, ಆದರೂ ಕೂಡ ನಿಮ್ಮ ನೋವು ಹಂಗೆ ಕಂಟಿನ್ಯೂ ಆಯಿತು. ಮತ್ತು ಏನೋ ಒಂದು ಆಶಾಕಿರಣ ಬಂತು, ನಾವೆಲ್ಲ ಭಾಳ ಹುಮ್ಮಸ್ಸಿನಾಗ ಇದ್ದೀವಿ ಅಂತ. ಅವರು ಕೂಡ ಅಷ್ಟು ಮೂಲ ಕಾಂಗ್ರೆಸ್ಸಿಗೆ ಸಮಾಧಾನಕರ ಒಂದು ವರ್ಷ ಏನು ಸಾಗಿಲ್ಲ ಅಂತ ನನ್ನ ಭಾವನೆ. ಬಹುಶಃ ಈಗೆಲ್ಲೋ ನೇರವಾಗಿ ನಿಮ್ಮ ಕಡೆ ನಾವು ಬಂದು ಕೆಲಸ ಮಾಡಲಿಕ್ಕೆ ಒಂದು ಅವಕಾಶನ ನೀವು ಕಲಿಸ್ಕೊಟ್ರಿ. ನೇರವಾಗಿ ಬರ್ತೀವಿ, ನಿಮ್ಮ ಕೆಲಸ ಕೇಳ್ತೀವಿ, ಮಾಡ್ತೀವಿ. ಸೊ ಅಂಥ ಅವಕಾಶವನ್ನು ನೀವು ಒದಗಿಸ್ಕೊಟ್ಟಿದ್ರಿ. ಭಾಳ ಲೀಡ್ ಒಂದು 20,000, 30, 40,000ವರೆಗೆ ಲೀಡ್ ಆಗ್ತಾ ಅಂತ ನಾವು ಒಂದು ಅಂದಾಜು ಇತ್ತು, ನಮ್ದು ಎಸ್ಟಿಮೇಟ್ ಅಷ್ಟು ಆಗ್ತಿತ್ತು. ನಾವೆಲ್ಲ ಕೂಡಿ ಮಾಡಿದ್ರೆ 40,000 ಎಸ್ಟಿಮೇಟ್ ನಂದು ಇತ್ತು, ಇಲ್ಲಿ 40,000 ಲೀಡ್ ಆಗ್ತದೆ ಅಂತ. ಆದರೆ ಆಗಲಿಲ್ಲ. ಅದೇನೋ ಮಾಡ್ಲಿಕ್ಕೆ ಹೋಗಿ ಏನೋ ಆಯ್ತು, ಅವರು ರಾತ್ರಿ ಕಂಡ ಬಾವಿ ಹಗಲು ಕಂಡ. ರಾತ್ರಿ ಎಲ್ಲ ನೋಡಿದ್ರಿ, ಇಲ್ಲಿ ಬಾವಿ ಐತಿ, ಜಿಗಿದು ಬೇಡಪ್ಪ ಜಿಗಿದು ಬೇಡಪ್ಪ ಅಂತೆಲ್ಲ ದಾಟ್ ದಾಟಿ ಹೋಗಿದ್ರು. ಆದ್ರೆ ಎಲ್ಲ ಕಡೆ ಗುಲಾಲ ಹಾರಿತು, ಇಲ್ಲಿ ಗುಲಾಲ ಹಾರು ಗುಲಾಲ ಇಲ್ದಂಗೆ ಪರಿಸ್ಥಿತಿ ಹಂಗಾಗಿದೆ. ಅದು ನೋಡೋಣ, ಅವ್ರು ಯಾಕೆ ಮಾಡ್ಲಿಕ್ಕೆ ಹೋದ್ರು, ಅದೇನು ಪ್ಲ್ಯಾನ್ ಇತ್ತು ಏನು ನಮಗೂ ಇನ್ನೂ ಕೂಡ ತಿಳಿಲ್ಲ. ಯಾಕೆ ನಾನು 2 ವರ್ಷ ಕೊನೆಗೆ ಇಲ್ಲೇ ಇದ್ದೆ. ಅವ್ರಿಗೆ ಸ್ಲೋ ಅಂದ್ರೆ ಸಿನಿಮಾದಾಗ ತೋರಿಸಲ್ಲ, ಹಿಂಗೆ ಸ್ಲೋ ಜಿಗದ್ ಜಿಗದೆ ಹೋಗ್ತಿರ್ತಾರೆ, ಹಂಗೆ ಎಲೆಕ್ಷನ್ ಮಾಡತ್ತಿರ ಅವರು. ಏ ಸ್ವಲ್ಪ ಫೈಟಿಂಗ್ ತೋರ್ಸಾರ, ಆಮ್ಯಾಗ ಸ್ಲೋ ಆಗಿ ಆ ಕಡ್ಡಿ ತೋರ್ಸ ಸರ್, ಯಾವ್ದಾದ್ರು ಸೀರಿಯಲ್ ಬರ್ತದ, ಸ್ಲೋ ಆಗಿ ಸ್ಲೋ ಆಗಿ 10 ನಿಮಿಷ ತೋರಿಸ್ತಾರ ಅದ. ಹಂಗೆ ಎಲೆಕ್ಷನ್ ಮಾಡ್ತೀವಿ ನಾವು ನೋಡ್ತಾ ಇರ್ತೀವಿ, ಏನು ಮಾಡ್ಲಿಕ್ಕೆ ಆಗೋಲ್ಲ. ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ ನಾವು, ಎಲೆಕ್ಷನ್ ಮಾಡ್ತಾ ಇರ್ತಾರೆ, ಅವ್ರನ್ನೆಲ್ಲ ನಂಬಿದ್ವಿ ನಾವು. ಸ್ಲೋ ಆದ್ರೆ it slow ಮಾಡಿದ್ರು ಅವರು. ಯಾವುದೇ ಒಂದು ತರಬೇತಿ ಕಾರ್ಯಕ್ರಮ ಭಾಗವಹಿಸ್ಲಿಲ್ಲ, ಸರಿಯಾದ ರೀತಿಯಿಂದ ಪ್ರಚಾರ ಮಾಡೋದಿಲ್ಲ. ಸೊ ಇದೆಲ್ಲ ನಾವು ಕಣ್ಣಾರೆ ನೋಡಿದ್ವಿ. ಭಾಳ ನಮಗೆ ಮೊದಲೇ ನಮಗೆ ಹೇಳಿದ್ರೆ ಇಲ್ಲ ನೀವು ಮಾಡ್ಕೋರಿ, ನಮ್ಗೆ ಯಾಕೋ ಕಷ್ಟ ಆಗ್ತದೆ ಅಂತ ಹೇಳಿದ್ರೆ ನಾವಾರ ಅದನ್ನ ಫುಲ್ ಪ್ಲೇಟಾಗಿ ಮಾಡ್ತಿದ್ವಿ. ಅದನ್ನ ಆ ಕಡೆ ರಾಜ್ಯಕ್ಕಾಗಿ ಅವ್ರು ಮಾಡಿದ್ರು. ಅವ್ರು ಯಾಕೋ ನಮ್ಮವ್ರು ಆ ಕಡೆ ಈ ಕಡೆ ಅಳಿಗಾಡ್ತಾರ್ರಿ, ಬಾಸು ಮಕ್ಕಳದಾರ, ಸೊ ಸ್ವಲ್ಪ ನೀವು ನೋಡ್ಕೊ ಅಂತ ಹೇಳಿದ್ರ. ಆ ಮೊದಲ ರಾಜು ಹೇಳಿದ ಹಿಂಗೆ ಆಗತ್ತಿತ್ತು, ನಮ್ಮಲ್ಲಿ ಸ್ವಲ್ಪ ಅಳಗಾಡತ್ತಿತ್ತು, ಯಾಕೋ ನೀವು ನೋಡ್ರಿ ನಾವೆಲ್ಲ ಬಂದಲ್ಲಿ ಇಲ್ಲ ಅಲ್ಲೂ ಮೈನಸ್ ಆಗ್ತಿತ್ತು. ರಾಜು ಮೊದಲೇ ಹೇಳಿದ್ ನಮ್ಗೆ ಹಿಂಗೆ ಹಿಂಗೆ ಆಗತ್ತಿದೆ, ಸ್ವಲ್ಪ ಹುಷಾರಿರಿ ನೋಡ್ರಿ ನಮ್ದ ಅವ್ರ ನಮ್ಮಲ್ಲೇ ಎಚ್ಚರಿಕೆ ಕೊಟ್ಟಿದ್ರಲ್ಲಿ. ಆದ್ರೆ ಇಲ್ಲಿ ನಾವೇನೋ ವಿಶ್ವಾಸ ಇಟ್ಟು ಕೊಟ್ಟಿದ್ದೀವಿ. ಆದ್ರೆ ಭಾಳ ಅಂದ್ರೆ ಭಾಳ ಅತಿ ದುಃಖಕರ ಮೋಸ ಇದು, ಅಂತ ಏನ ಮೋಸ ಅಲ್ಲ ಇದು. ನಾವು ಭಾಳ ಅಂದ್ರೆ ಭಾಳ ನಂಬಿದ್ದೀವಿ. ಇದೊಂದು ಅವ್ರಿಗೆ ನಮ್ಗೆ ಹತ್ತಿರ ಬರಕ್ಕೆ ಒಂದು ಒಳ್ಳೆ ಅವಕಾಶ ಇತ್ತು. ಮತ್ತೆ ದೂರ ಗ್ಯಾಪ್ ಭಾಳ ಐತಿ. ಮತ್ತೆ ಅದಕ್ಕಾಗಿ ನಾವೇನೋ ಬಯಸಿದ್ರು ದೈವ ಅಂತ ಬೇರೆ ಬಯಸ್ತೈತೆ ಅಂತ. ಸೊ ಏನಾಗಿದ್ರೆ ಒಳ್ಳೇದಾಗೈತೆ ಅಂತ ಹಿರಿಯ ಶಾಸ್ತ್ರ ಇದೆ, ಏನಾಯ್ತು ಒಳ್ಳೇದಕ್ಕಾಗಿದೆ ಅಂತ. ಒಂದು ಕಡೆ ಹೆಚ್ಚು ಲೀಡಾಗ್ಯಾವ, ಒಂದು ಕಡೆ ಕಡಿಮೆ ಆಗಿದೆ. ಮುಂದಿನ ದಿನಗಳಲ್ಲಿ ಸರಿ ಮಾಡುವಂಥ ಮೂಲ ಕಾಂಗ್ರೆಸ್ಸರಿಗೆ ರಕ್ಷಣೆ ಕೊಡುವಂಥ ನಿಮ್ಮ ಕೆಲಸಗಳನ್ನು ಮಾಡುವಂಥ ಪ್ರಿಯಾಂಕಾ ನಾವು ಮಾಡ್ತೀವಿ. ಬಹುಶಃ ನೀವೆಲ್ಲ ಗಟ್ಟಿಯಾಗಿ ನಿಲ್ಲದೆ ಹೋಗಿದ್ರೆ, ಭಾಳ ಡೌನ್ ಆಗಿದ್ರೆ ಭಾಳ ನಮ್ಗೆ ಸಮಸ್ಯೆ ಆಗ್ತಿತ್ತು. ಯಾಕಂದ್ರೆ MLA ಥರ ಇಲ್ಲೂ 70,000 ಗಟ್ಟಲೆ ಫೈನಾನ್ಸ್ ಆಗಿಬಿಟ್ಟಿದ್ರೆ ನಾವು ಗೆಲ್ಲೋದು ಕಷ್ಟ ಆಗ್ತಿತ್ತು. ನೀವೆಲ್ಲ ಯಾವ್ದನ್ನು ನೋಡದೆ ಪಕ್ಷ ನೋಡಿದ್ರಿ, ಪ್ರಿಯಾಂಕಾ ಅಭ್ಯರ್ಥಿಯನ್ನು ನೋಡಿದ್ರಿ, ನಮ್ಮನ್ನ ಕೆಲಸದ ಮುಖಾಂತರ ನೋಡಿ ಗೆಲ್ಲಿಸಿದ್ರಿ. ಅದಕ್ಕೆ ನಿಮ್ಗೆ ಗೊತ್ತನಿ ಅವ್ರಿಗೆ ನಾವು ಎಷ್ಟೇ ಮೈನಸ್ ಆದರೂ ಕೂಡ ಭಾಳ ಮೈನಸ್ ಆಗದಾಗ ನೋಡಿದ್ರೆ ಅದು ಭಾಳ ಮುಖ್ಯ. ಇನ್ನು ಕೆಳಗೆ ಹಂಗೆ ಹೋಗ್ತಿತ್ತಂದ್ರೆ ಏನು ಮಾಡೋರಿದ್ರಿ ಅದು. ಆದರೂ ಕೂಡ ರಥ ಮುಂದೆ ಜಗ್ತಿರ್ತಾರೆ, ಹಿಂದೆ ಜಗ್ತಿರ್ತಾರೆ. ಅವ್ರು ಮುಂದೆ ಜಗ್ಗಾಕ್ತಾರೆ, ಇವ್ರು ಹಿಂದೆ ಜಗ್ಗಿದಾರ. ಎಲ್ಲ ಜಗ್ತಾರಲ್ಲ, ಮುಂದಿನವ್ರು ಮುಂದೆ ಹಂಗ ಜಗ್ತಿರ್ತಾರ, ಹಿಂದಿನವ್ರು ನೀವೆಲ್ಲ ಜಗ್ಗಿ ಹಿಡಿದನ್ನ ಸರಿ ದಾರಿಗೆ ತಂದು ನಿಲ್ಲಿಸ್ಯಾರ, ಅವ್ರು ಸರಳ ಕೂಟಿಗೆ ಅಗಸಿಗೆ ನಿಲ್ಲಿಸ್ಯಾರ ರಥ. ಸೊ ಹೀಗಾಗಿ ನಿಮ್ಗೆ ಅಷ್ಟೇ ನಾವು ಅಭಿನಂದನೆ ಹೇಳು ಕೂಡ ಭಾಳ ಕಡಿಮೆ. ಬೋಟಾಳೆ ಅವರು, ಗಜಾನನ ಮನಸೂಳಿ ಅವರ ಕೊನೆಗೆ ಬಂದು ಅದನ್ನೆಲ್ಲ ವಿಮಾನ ಪೈಲಟ್ ಹಿಡ್ಕೊಂಡು ಕೂತ್ರು. ಸ್ವಲ್ಪ ವಿಮಾನ ಕೆಳಗೆ ಇಳಿತಾ ಇತ್ತು ಅದು. ನಾವು ಹೇಳಿದ್ವಿ ಕ್ಯಾಪ್ಟನ್ ಯಾಕೋ ಮಲ್ಗ್ಯಾನ ಲೆಫ್ಟ್ ಅದಾರ, ನೀವು ಯಾರು ನೋಡ್ರಿ ಅಂತ ಹೇಳಿದಾಗ ಆವಾಗ ಅವರು ಎಲ್ಲೋ ಮೊದಲು ಅವರು ಆ ಕಡೆ ಈ ಕಡೆ ಅಡ್ಡಾಡತ್ತೀರ, ಅವರು ಆರಾಮ್ ನಮ್ಮ ಪ್ಲೇನ್ ಹೊಂಟದೆ. ನಾವು ನೋಡ್ರಿ ಇದು ಯಾಕೋ ಕೆಳಗೆ ಇಳಿಯತೈತೆ ನಮ್ಮ ವಿಮಾನ, ಇನ್ನೂ ರನ್ವೇ ದೂರ ಐತಿ. ಅವಾಗೇನೋ ಇವರು ಇಮಿಡಿಯೇಟ್ ಅದನ್ನ ಪೈಲಟ್ ಸ್ಥಾನದಾಗ ಕೂತ ಸರಿಯಾಗಿ ರನ್ವೇ ಮ್ಯಾಗ ಇಳಿಸಿದಾರೆ ವಿಮಾನ. ಬೂಟಾಳೆ ಅವರು, ಗಜಾನನ ಮನಸೂಳಿ ಇನ್ನೂ ಭಾಳ ಜನ ಅದಾರ, ಸಿದ್ಧಾರ್ಥ ಅವರಿದ್ದಾರೆ, ಎಲ್ಲರೂ ಕೂಡಿ ಸರಿ ಮಾಡಿದ್ರಿ, ಒಂದು ಅವಕಾಶ ಕೊಟ್ಟಿದ್ರಿ. ಈ ಅವಕಾಶನ ಮುಂದಿನ ಸಾರಿ ಕೆಲಸ MP ಹೆಂಗೆ ಮಾಡ್ತಾರ ಅನ್ನೋದನ್ನು 5 ವರ್ಷದಲ್ಲಿ ನಿಮಗೆಲ್ಲ ತೋರಿಸ್ಕೊಡ್ತೀವಿ. ಹೆಂಗೆ MP ಅಂದ್ರೆ ಹೆಂಗಿರ್ಬೇಕು, ಶಾಸಕ ಅಂದ್ರೆ ಹೆಂಗಿರ್ಬೇಕು, ಮಂತ್ರಿ ಅಂದ್ರೆ ಹೆಂಗಿರ್ಬೇಕು ಅನ್ನೋದು 5 ವರ್ಷದಲ್ಲಿ ಅಥಣಿ ಅವರಿಗೆ ಇಡೀ 8 ಕಾನ್ಸ್ಟಿಟ್ಯೂನ್ಸಿಗೆ ತೋರಿಸ್ತೀವಿ. ನಾವು ಕೆಲಸ ಹೆಂಗೆ ಮಾಡ್ತೀವಿ, ನಿಮ್ಮ ಹತ್ರ ಹೆಂಗೆ ಬರ್ತೀವಿ, ನಿಮ್ಮ ಸಮಸ್ಯೆಗಳಿಗೆ ಹೆಂಗೆ ಸ್ಪಂದನೆ ಮಾಡ್ತೀವಿ. ನಾವು ಇಷ್ಟೆಲ್ಲ ಈಗ 4-4, 5 ಸಾರಿ MLA ಆಗಲಿಕ್ಕೆ ಕಾರಣ ಏನ, ಹೆಂಗೆ ಗೆಲ್ತೀವಿ ನಾವು, ಜನರ ಭರವಸೆನ ಹೆಂಗೆ ಇಟ್ಕೋತೀವಿ ಅನ್ನೋದನ್ನು ಅಥಣಿ ಭಾಗದ ಜನರು ಕೂಡ ಕಾಗವಾಡ ಇರ್ಬೋದು, ಚಿಕ್ಕೋಡಿ ಇರ್ಬೋದು, ಎಲ್ಲ ಭಾಗಕ್ಕೆ ನಮ್ಮದೇ ಆದಂಥ ಸೇವೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಇದು ಒಂದು ನಮ್ಗೆ ಅನುಭವ. ನಮ್ಮ BJPಯಿಂದ ಬಂದಂಥ ಕಾರ್ಯಕರ್ತರು ಅವ್ರು ಹೆಂಗೆ ಎಷ್ಟು ಮಾಡಿದ್ರಂದ್ರೆ ಹೊಸ ಅನುಭವ ಇದೆ. ಯಾಕಂದ್ರೆ ನಮಗೆ ಮುಂದೆ ಇದು ಸರಿಪಡಿಸ್ಕೊಳಕ್ಕೆ ಇದು ಒಂದು ಅವಕಾಶ ಕೊಟ್ಟರು. ಅವ್ರು ಸಮಸ್ಯೆಗಳನ್ನ ಭಾಳ ಸಮಸ್ಯೆ ಮಾಡಿ ಕೊನೆಯವರೆಗೆ ಎಲ್ಲಿ ಓಟ್ ಬೀಳಂಗಿಲ್ಲ ಅಲ್ಲಿ ಪ್ರಚಾರ ಮಾಡ್ರಿ, ಯಾವ ಓಟ್ ಬೀಳಂಗಿಲ್ಲ ಅಲ್ಲಿ ಹೋಗೇ ಅಲ್ಲಿ ಅವ್ರು.
ಎಲ್ಲಿ ಓಟ್ ಬೀಳಂಗಿಲ್ಲ, ಪ್ರಚಾರ ಮಾಡ್ಯಾವ್ರಿ, ಹೆಂಡ್ ಬಿಲ್ ಕೊಟ್ಟಿವಿ, ಕೊಟ್ಟರು, ಎಲ್ಲಿ ಬಿಲ್ ಅಲ್ಲಿ ಹೋಗೇ ಅಲ್ಲಿ ಅವರು. ಅವು ಕೂಡ ಹೊಸ ಅನುಭವ. ಯಾವುದೋ ಒಂದು ಟ್ರೈನಿಂಗ್ ಕ್ಯಾಂಪ್ ತೆಗೆದ್ರು ಮೈಕ್ ಅದು ಸರಿನೇ ಇಲ್ಲ ಅದು. ಅಲ್ಲಿವರೆಗೆ ನಮ್ಮ ಕ್ಯಾಡ್ರು ಅವರು. ಅಂದರೆ ಇವೆಲ್ಲ ನಮಗೆ ಹೊಸ ಅನುಭವ. ಇವೆಲ್ಲ ಮುಂದಿನ ದಿನಗಳಲ್ಲಿ ಸುಧಾರಣೆ ಮಾಡಲಿಕ್ಕೆ ಕೆಲವರು ಎಂಟೆಂಟು ಊರು ಹಾಕಿರು, ಮೂರ ಊರು ಮುಗಿಸ್ಕೊಂಡಾರ, ವಾಪಸ್ ಪ್ರಚಾರ ಮುಗಿಸಿರು. ಅವೆಲ್ಲ ಆಗಿದೆ. ಆದರೂ ಕೂಡ ಪಕ್ಷ ದೊಡ್ಡದಿದೆ, ಪಕ್ಷ ದೊಡ್ಡದಿದೆ. ಪಕ್ಷದ ಆಧಾರದ ಮೇಲೆ, ನಮ್ಮ ಸೇವೆ ಆಧಾರದ ಮೇಲೆ ನೀವು ಮತ ನೀಡಿದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ನಿಮ್ಮ ಸೇವೆ ಮಾಡುವಂಥ ಒಂದು ಭಾಗ್ಯವನ್ನು ಕಲ್ಪಿಸಿದರೆ ಖಂಡಿತವಾಗಿ ನಿಮ್ಮ ಸೇವೆ ಮಾಡ್ತೀವಿ.